ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜುಲೈ 7, ಜುಲೈ 8 ಹಾಗೂ ಜುಲೈ 9ರ ಡೈಲಿ Current Affairs MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕನ್ನು ಕೊಡಿ ಹಾಗೂ ಈ ವಿಡಿಯೋ ಮುಗಿದ ತಕ್ಷಣ ಕಂಪಲ್ಸರಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಕಂಪಲ್ಸರಿ ಶೇರ್ ಮಾಡಿ. ಬನ್ನಿ, ಇಂದಿನ ವಿಡಿಯೋನ ಆರಂಭ ಮಾಡೋಣ. ಏಷ್ಯಾದ ಅತಿದೊಡ್ಡ ಜಂಗಲ್ ಸಫಾರಿ ಎಲ್ಲಿ ನಿರ್ಮಾಣ ಆಗ್ತಾ ಇದೆ? ಉತ್ತರ ಆಪ್ಷನ್ 3, ಹರಿಯಾಣ. ಹರಿಯಾಣ ಸರ್ಕಾರವು ಅರಾವಳಿ ಬೆಟ್ಟಗಳಲ್ಲಿ ಏಷ್ಯಾದ ಅತಿದೊಡ್ಡ ಜಂಗಲ್ ಸಫಾರಿನ ನಿರ್ಮಾಣ ಮಾಡುವುದಾಗಿ ಘೋಷಣೆ ಮಾಡಿದೆ. ಇದು ಸುಮಾರು 10,000 ಎಕರೆ ಅರಣ್ಯ ಭೂಮಿಯನ್ನ ಒಳಗೊಂಡಿದೆ. ಪ್ರಾಣಿಗಳು ಮತ್ತು ಪ್ರಕೃತಿಯನ್ನು ರಕ್ಷಣೆ ಮಾಡುವುದು, ಪ್ರವಾಸೋದ್ಯಮವನ್ನು ಉತ್ತೇಜನ ನೀಡುವುದು ಮತ್ತು ಅಲ್ಲಿನ ಜನರಿಗೆ ಹೊಸ ಉದ್ಯೋಗಗಳನ್ನು ಸೃಷ್ಟಿ ಮಾಡುವುದು ಇದರ ಒಂದು ಜಂಗಲ್ ಸಫಾರಿಯ ಮುಖ್ಯ ಗುರಿಯಾಗಿದೆ. ಯೋಜಿತ ಜಂಗಲ್ ಸಫಾರಿ ಏಷ್ಯಾದಲ್ಲಿ ಅತಿ ದೊಡ್ಡದಾಗಿದ್ದು ಹರಿಯಾಣದ ಅರಾವಳಿ ಬೆಟ್ಟಗಳಲ್ಲಿ 10,000 ಎಕರೆಯಷ್ಟು ವಿಸ್ತಾರವಾಗಿದೆ. ಸಿಗಂದೂರು ತೂಗು ಸೇತುವೆಯನ್ನ ಯಾವ ನದಿಯ ಮೇಲೆ ನಿರ್ಮಾಣ ಮಾಡಲಾಗಿದೆ? ಉತ್ತರ ಆಪ್ಷನ್ 2, ಶರಾವತಿ ನದಿ. ಕರ್ನಾಟಕದ ಸಾಗರ ತಾಲೂಕಿನಲ್ಲಿರುವಂತಹ ಅಂಬಾರಗೋಡು ಮತ್ತು ಕಳಸವಳ್ಳಿ ನಡುವೆ ಶರಾವತಿ ನದಿಯ ಹಿನ್ನೀರಿನ ಮೇಲೆ ನಿರ್ಮಾಣ ಮಾಡಲಾಗಿರುವಂತಹ ಸಿಗಂದೂರು ತೂಗು ಸೇತುವೆ ಒಂದು ಮಹತ್ವದ ಮೂಲಸೌಕರ್ಯ ಯೋಜನೆಯಾಗಿದೆ. ಈ ಸೇತುವೆಯ ನಿರ್ಮಾಣಕ್ಕೆ ಮೊದಲು ಈ ಭಾಗದ ಜನರು ಮತ್ತು ಪ್ರವಾಸಿಗರು ನದಿಯನ್ನು ದಾಟಲು ದೋಣಿಗಳನ್ನೇ ಅವಲಂಬಿಸಬೇಕಾಗಿತ್ತು. ಇದು ಸಮಯ ತೆಗೆದುಕೊಳ್ಳುವ ಹಾಗೂ ಮಳೆಗಾಲದಲ್ಲಿ ಅಪಾಯಕಾರಿಯಾಗಿರುವಂತಹ ಪ್ರಕ್ರಿಯೆ ಆಗಿತ್ತು. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸುವ ಉದ್ದೇಶದಿಂದ ಸುಮಾರು 473 ಕೋಟಿ ರೂಪಾಯಿ ವೆಚ್ಚದಲ್ಲಿ 2.44 ಕಿಲೋಮೀಟರ್ ಉದ್ದದ ಈ ಭವ್ಯ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಓಕೆ, ಇದು ಸಿಂಗಂದೂರುನ ಅಥವಾ ಸಿಗಂದೂರುನ? ಓಕೆ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಎಕ್ಸಾಕ್ಟ್ ಆಗಿ ಏನು ಅಂತ ನಮಗೂ ಮಾಹಿತಿ ಇಲ್ಲ. ಇದರ ಬಗ್ಗೆ ಕಮೆಂಟ್ ಅಲ್ಲಿ ತಿಳಿಸಿ ಕರೆಕ್ಟ್ ಆಗಿ ಯಾರಿಗೆ ಗೊತ್ತಿದೆ. ಕೇಂದ್ರದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವ ಶ್ರೀ ನಿತಿನ್ ಗಡ್ಕರಿ ಅವರು ಜುಲೈ 14ರಂದು ಸೇತುವೆಯನ್ನ ಲೋಕಾರ್ಪಣೆ ಮಾಡುವರು. ಇದು ಭಾರತದಲ್ಲಿರುವಂತಹ ಪ್ರಮುಖ ತೂಗು ಸೇತುವೆಗಳಲ್ಲಿ ಒಂದಾಗಿದ್ದು, ಗುಜರಾತಿನ ಓಖಾದಲ್ಲಿರುವಂತಹ ಸುದರ್ಶನ ಸೇತು, ಹಿಂದೆ ಇದಕ್ಕೆ ಸಿಗ್ನೇಚರ್ ಬ್ರಿಡ್ಜ್ ಅಂತ ಕರಿತಾ ಇದ್ರು, ನಂತರ ದೇಶದಲ್ಲಿ ನಿರ್ಮಿಸಲಾಗಿರುವಂತಹ ಎರಡನೇ ಅತಿದೊಡ್ಡ ತೂಗು ಸೇತುವೆ ಎಂಬ ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಈ ಸೇತುವೆಯು ಮುಖ್ಯವಾಗಿ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡುವ ಸಾವಿರಾರು ಭಕ್ತರಿಗೆ ಮತ್ತು ಸ್ಥಳೀಯ ಜನರಿಗೆ ನಿರಂತರ ಸಂಪರ್ಕವನ್ನು ಒದಗಿಸುತ್ತದೆ. ಇದರಿಂದ ಪ್ರಯಾಣ ಸಮಯ ಗಣನೀಯವಾಗಿ ಕಡಿಮೆ ಆಗುವುದಲ್ಲದೆ ಈ ಪ್ರದೇಶದಲ್ಲಿ ಪ್ರವಾಸೋದ್ಯಮ ಮತ್ತು ಆರ್ಥಿಕ ಚಟುವಟಿಕೆಗಳಿಗೆ ದೊಡ್ಡ ಉತ್ತೇಜನ ದೊರೆಯಲಿದೆ. ಮಲೆನಾಡು ಭಾಗದ ಭಕ್ತರು ಮತ್ತು ಸಂಘಟನೆಗಳು ಈ ಸೇತುವೆಗೆ ಸಿಗಂದೂರು ಶ್ರೀ ಚೌಡೇಶ್ವರಿ ಸೇತುವೆ ಎಂದು ಮರುನಾಮಕರಣ ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ.
ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಂಸ್ಥೆ ಐಸಿಸಿಯ ಸಿಇಒ ಆಗಿ ಭಾರತದಿಂದ ಯಾರು ನೇಮಕ ಆಗಿದ್ದಾರೆ? ಉತ್ತರ ಆಪ್ಷನ್ 2, ಸಂಜೋಗ್ ಗುಪ್ತಾ. ಜೈಶಾ ಮುಖ್ಯಸ್ಥರಾಗಿರುವಂತಹ ಐಸಿಸಿಯ ಸಿಇಒ ಸ್ಥಾನಕ್ಕೆ ಭಾರತದ ಸಂಜೋಗ್ ಗುಪ್ತಾ ನೇಮಕ ಆಗಿದ್ದಾರೆ. ಈ ಹಿಂದಿನ ಸಿಇಒ ಆಗಿದ್ದಂತಹ ಆಸ್ಟ್ರೇಲಿಯಾದ ಜಿಯೋಫ್ ಅಲಾರ್ಡೈಸ್ ಈ ವರ್ಷ ಚಾಂಪಿಯನ್ಸ್ ಟ್ರೋಫಿ ಬಳಿಕ ವೈಯಕ್ತಿಕ ಕಾರಣಗಳಿಂದಾಗಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ಐಸಿಸಿ ಬಗ್ಗೆ ನೋಡೋದಾದ್ರೆ, ಐಸಿಸಿ ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್. ಇದು ವಿಶ್ವದಾದ್ಯಂತ ಕ್ರಿಕೆಟ್ ಆಟವನ್ನು ನಿಯಂತ್ರಿಸುವ ಅಂತಾರಾಷ್ಟ್ರೀಯ ಸಂಸ್ಥೆ. ಈ ಸಂಸ್ಥೆಯು ಕ್ರಿಕೆಟ್ ನಿಯಮಗಳನ್ನು ರೂಪಿಸುವುದು, ಅಂತಾರಾಷ್ಟ್ರೀಯ ಟೂರ್ನಾಮೆಂಟ್ಗಳನ್ನು ಆಯೋಜನೆ ಮಾಡುವುದು ಮತ್ತು ಕ್ರಿಕೆಟ್ನ ಅಭಿವೃದ್ಧಿಗೆ ಕೆಲಸ ಮಾಡುವುದು ಐಸಿಸಿಯ ಮುಖ್ಯ ಕೆಲಸ. 1909ರಲ್ಲಿ ಇಂಗ್ಲೆಂಡ್, ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವು. ಆರಂಭದಲ್ಲಿ ಇದನ್ನು ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಕರೆಯಲಾಗ್ತಾ ಇತ್ತು. 1965ರಲ್ಲಿ ಇದನ್ನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕಾನ್ಫರೆನ್ಸ್ ಅಂತ ಮರುನಾಮಕರಣ ಮಾಡಲಾಯಿತು. 1989ರಲ್ಲಿ ಇದಕ್ಕೆ ಐಸಿಸಿ ಅಂತ ಹೆಸರು ಬದಲಾಯಿಸಲಾಯಿತು. ಪ್ರಸ್ತುತ ಐಸಿಸಿಯಲ್ಲಿ 101 ಸದಸ್ಯ ರಾಷ್ಟ್ರಗಳಿವೆ. ಇವುಗಳಲ್ಲಿ 10 ಟೆಸ್ಟ್ ಆಡುವ ಸಂಪೂರ್ಣ ಸದಸ್ಯರು ಮತ್ತು ಉಳಿದವು ಅಸೋಸಿಯೇಟ್ ಸದಸ್ಯರಾಗಿದ್ದಾರೆ. ಕರ್ನಾಟಕ ಶಾಲಾ ಶಿಕ್ಷಣ ಸಾಕ್ಷರತಾ ಆರಂಭಿಸಿರುವಂತಹ 1098 ಮಕ್ಕಳ ಸಹಾಯವಾಣಿ ಮುಖ್ಯ ಉದ್ದೇಶ ಏನು? ಉತ್ತರ ಆಪ್ಷನ್ 2, ಮಕ್ಕಳಿಗೆ ತುರ್ತು ಸೇವೆಗಳನ್ನು ಒದಗಿಸುವುದು. ಮಕ್ಕಳ ತುರ್ತು ಸೇವೆಗಳಿಗಾಗಿ ದಿನದ 24 ಗಂಟೆ ಕೂಡ ಉಚಿತವಾಗಿ ಕಾರ್ಯನಿರ್ವಹಿಸುವ 1098 ಮಕ್ಕಳ ಸಹಾಯವಾಣಿ ಸಂಖ್ಯೆಯ ಬಗ್ಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಮಹತ್ವದ ಸೂಚನೆಗಳನ್ನು ಹೊರಡಿಸಿದೆ. ಈ ಇಲಾಖೆಯ ಆಯುಕ್ತ ಡಾಕ್ಟರ್ KV Trilokchandra ಅವರು ಸುತ್ತೋಲೆಯಲ್ಲಿ ತಿಳಿಸಿರುವಂತೆ, ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಸೂಕ್ತ ಸ್ಥಳಗಳಲ್ಲಿ 1098 ಸಂಖ್ಯೆಯನ್ನು ಗೋಡೆ ಬರಹದ ಮೂಲಕ ಪ್ರದರ್ಶನ ಮಾಡಬೇಕು ಅಂತ ತಿಳಿಸಲಾಗಿದೆ. ಇದರ ಜೊತೆಗೆ ಎಲ್ಲ ಶಾಲೆಗಳು ಈ ಸಹಾಯವಾಣಿಯ ಕುರಿತು ಮಾಹಿತಿಯನ್ನು ಪ್ರಕಟಿಸಬೇಕು ಮತ್ತು ಬೆಳಗಿನ ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳಿಗೆ 1098 ಬಗ್ಗೆ ವಿವರಿಸಬೇಕು. ಮಕ್ಕಳಿಗಾಗಿ ಸಿದ್ಧಪಡಿಸುವ ಎಲ್ಲ ಪುಸ್ತಕಗಳು ಮತ್ತು ನೋಟ್ಬುಕ್ಗಳ ಪ್ರತಿ ಪುಟದ ಮೇಲೆ 1098 ಸೀಲಿರುವ ಲೇಬಲ್ಗಳನ್ನು ಅಂಟಿಸುವುದು ಕಡ್ಡಾಯಗೊಳಿಸಲಾಗಿದೆ. ಈ ಕ್ರಮಗಳು ಮಕ್ಕಳಲ್ಲಿ ಸಹಾಯವಾಣಿಯ ಬಗ್ಗೆ ಅರಿವು ಮೂಡಿಸಲು ಮತ್ತು ಅಗತ್ಯ ಸಂದರ್ಭಗಳಲ್ಲಿ ಅದರ ಪ್ರಯೋಜನ ಪಡೆಯಲು ಸಹಾಯಕಾರಿ ಆಗಲಿದೆ. ಸುದ್ದಿಯಲ್ಲಿರುವಂತಹ ಜಪೋನಿಕಾ ಯಾವ ಬೆಳೆಯ ಒಂದು ತಳಿಯಾಗಿದೆ? ಜಪೋನಿಕಾ ಇದು ಸುದ್ದಿಯಲ್ಲಿದೆ. ಇದು ಒಂದು ಭತ್ತದ ವಿಧವಾಗಿದೆ. ದೆಹಲಿಯಲ್ಲಿರುವಂತಹ ರಾಷ್ಟ್ರೀಯ ಸಸ್ಯ ಜೀನೋಮ್ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳು ಇತ್ತೀಚೆಗೆ ಕೃಷಿ ಕ್ಷೇತ್ರದಲ್ಲಿ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದಾರೆ. ಅವರು ಕ್ರಿಸ್ಪಾರ್ CAS9 gene ಸಂಪಾದನೆ ತಂತ್ರಜ್ಞಾನವನ್ನು ಬಳಸಿ ಜಪೋನಿಕಾ ಅಕ್ಕಿ ಪ್ರಭೇದಗಳಲ್ಲಿ ಫಾಸ್ಫೇಟ್ ಹೀರಿಕೊಳ್ಳುವಿಕೆಯನ್ನು ಗಣನೀಯವಾಗಿ ಹೆಚ್ಚಳ ಮಾಡಿದ್ದಾರೆ. ಈ ಆಧುನಿಕ ಜೀನ್ ಸಂಪಾದನಾ ಸಾಧನವು ಸಸ್ಯಗಳ ನಿರ್ದಿಷ್ಟ ಗುಣಲಕ್ಷಣಗಳನ್ನು ನಿಖರವಾಗಿ ಮಾರ್ಪಡಿಸಲು ನೆರವಾಗುತ್ತೆ.
ಜಪೋನಿಕಾ ಅಕ್ಕಿಯು ವರಿಜಾ ಸಟೈವಾ ಅಕ್ಕಿಯ ಎರಡು ಪ್ರಮುಖ ಪರಿಸರ ಭೌಗೋಳಿಕ ಜನಾಂಗಗಳಲ್ಲಿ ಒಂದಾಗಿದ್ದು, ಇನ್ನೊಂದು ಇಂಡಿಕಾ ಆಗಿದೆ. ಜಪೋನಿಕಾ ಪ್ರಭೇದವನ್ನು ಮುಖ್ಯವಾಗಿ ಉತ್ತರ ಮತ್ತು ಪೂರ್ವ ಚೀನಾ, ಜಪಾನ್, ಕೊರಿಯಾ, ವಿಯೆಟ್ನಾಂ ಮತ್ತು ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತೆ. ಇದರ ಧಾನ್ಯಗಳು ಸಾಮಾನ್ಯವಾಗಿ ಚಿಕ್ಕದರಿಂದ ಮಧ್ಯಮ ದೊಡ್ಡ ಗಾತ್ರದಾಗಿರುತ್ತೆ. ಸಾಮಾನ್ಯವಾಗಿ ಬಿಳಿ ಅಕ್ಕಿಗಿಂತ ದಪ್ಪ, ಜಿಗುಟಾದ ಮತ್ತು ಗಟ್ಟಿಯಾಗಿರುತ್ತೆ. ಈ ಆವಿಷ್ಕಾರವು ಅಕ್ಕಿ ಉತ್ಪಾದನೆಯನ್ನು ಹೆಚ್ಚಿಸಲು ಮತ್ತು ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಲು ಭರವಸೆ ನೀಡಿದೆ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ಬ್ಯಾರಿಲಿಯಸ್ ಇಂಪಲೆನ್ಸಿಸ್ ಎಂಬ ಹೊಸ ಸಿಹಿ ನೀರಿನ ಮೀನು ಪ್ರಭೇದವನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ? ಪ್ರಶ್ನೆ ಇನ್ನೊಮ್ಮೆ ಹೇಳಲಾಗುವುದು. ಬ್ಯಾರಿಲಿಯಸ್ ಇಂಫಲೆನ್ಸಿಸ್ ಎಂಬ ಹೊಸ ಸಿಹಿ ನೀರಿನ ಮೀನು ಪ್ರಭೇದವನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಗಿದೆ? ಇದರ ಉತ್ತರ ಆಪ್ಷನ್ 1 ಮಣಿಪುರ. ಓಕೆ, ಮಣಿಪುರದ ಇಂಫಾಲ್ ನದಿಯಲ್ಲಿ ಇತ್ತೀಚೆಗೆ ಬ್ಯಾರಿಲಿಯಸ್ ಇಂಫಲೆನ್ಸಿಸ್ ಎಂಬ ಸಿಹಿ ನೀರಿನ ಮೀನು ಪ್ರಭೇದ ಪತ್ತೆಯಾಗಿದೆ. ಇದನ್ನು ಸ್ಥಳೀಯವಾಗಿ ಮೈಥೇಯಿ ಭಾಷೆಯಲ್ಲಿ ನಾವ್ಗಾ ಅಂತ ಕರೆಯಲಾಗುತ್ತೆ. ಈ ಮೀನು ಡ್ಯಾನಿಯೋಡೆ ಕುಟುಂಬ ಮತ್ತು ಚೆಡ್ರಿನೆ ಉಪಕುಟುಂಬಕ್ಕೆ ಸೇರಿದೆ. ಇದು ಇಂಫಾಲ್ ನದಿಗೆ ಸ್ಥಳೀಯವಾಗಿದೆ. ಭಾರತ ಮತ್ತು ಆಗ್ನೇಯ ಏಷ್ಯಾದಲ್ಲಿರುವಂತಹ ಇದೇ ರೀತಿಯ ಜಾತಿಗಳಿಗಿಂತ ಇದು ಭಿನ್ನವಾಗಿದೆ. ಇದು ಜಲ್ಲಿಕಲ್ಲು ಹಾಸಿಗೆಗಳು ಮತ್ತು ನದಿ ದಂಡೆಯ ಸಸ್ಯಗಳೊಂದಿಗೆ 3ರಿಂದ 5 ಅಡಿ ಆಳ ಸ್ಪಷ್ಟ ಆಳವಿಲ್ಲದ ನೀರಿನಲ್ಲಿ ವಾಸ ಮಾಡುತ್ತೆ. ಓಕೆ, ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಒನ್ ಲೈನರ್ ಕರೆಂಟ್ ಅಫೇರ್ಸ್ಗಳನ್ನು ಮುಗಿಸ್ಕೊಳ್ಳೋಣ. 2029 ಮತ್ತು 2031ರ ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಗಳಿಗೆ ಯಾವ ದೇಶ ಬಿಡ್ ಸಲ್ಲಿಸಲಿದೆ? ಭಾರತ. ಬೆಂಗಳೂರಿನಲ್ಲಿರುವಂತಹ reserve bank innovation hub RBIH ನ ಹೊಸ CEO ಆಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಸಾಹಿಲ್ ಕಿನಿ. ಅಮೆರಿಕ ಪಾರ್ಟಿ ಎಂಬ ಹೊಸ US ರಾಜಕೀಯ ಪಕ್ಷವನ್ನು ಯಾರು ಪ್ರಾರಂಭಿಸಿದ್ದಾರೆ? ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ನಂತಹ ಕಂಪನಿಗಳ CEO ಮತ್ತು ಪ್ರಸಿದ್ಧ ಬಿಲಿಯನೇರ್ ಎಲಾನ್ ಮಸ್ಕ್. ಫೈನಲ್ನಲ್ಲಿ ಅಮೆರಿಕವನ್ನು ಸೋಲಿಸಿ 10ನೇ ಚಿನ್ನದ ಕಪ್ ಗೆದ್ದಿರುವಂತಹ ದೇಶ ಯಾವುದು? ಮೆಕ್ಸಿಕೋ. ಯಾವ ಆಟದಲ್ಲಿ? ಫುಟ್ಬಾಲ್ ಆಟದಲ್ಲಿ. ಅಫ್ಘಾನಿಸ್ತಾನದಲ್ಲಿರುವಂತಹ ತಾಲಿಬಾನ್ ಮಹಿಳಾ ಹಕ್ಕುಗಳನ್ನು ಗೌರವಿಸಬೇಕಂತ ಒತ್ತಾಯಿಸುವ ನಿರ್ಣಯ ಅಂಗೀಕಾರ ಮಾಡಿರುವಂತಹ ಸಂಸ್ಥೆ ಯಾವುದು? ವಿಶ್ವಸಂಸ್ಥೆ. ಕೇರಳದ ಮೊದಲ ಚರ್ಮ ಬ್ಯಾಂಕ್ ಎಲ್ಲಿ ಆರಂಭವಾಗಿದೆ? ತಿರುವನಂತಪುರಂನಲ್ಲಿ. ಮುಂದಿನ ಪ್ರಶ್ನೆ ನೋಡಿ, ಜಾಮಾತಾ ಭಾರತ ಮತ್ತು ಯಾವ ದೇಶದ ನಡುವಿನ ಒಂದು ಜಂಟಿ ಸಮುದ್ರ ವ್ಯಾಯಾಮವಾಗಿದೆ?
ಉತ್ತರ ಆಪ್ಷನ್ 3 ಜಪಾನ್. ಜಪಾನ್ನ ಕರಾವಳಿ ಕಾವಲು ಪಡೆ ಹಡಗು ಇಟ್ಸುಕುಶಿಮಾ ಇತ್ತೀಚೆಗೆ ಭಾರತದ ಚೆನ್ನೈಗೆ ಆಗಮಿಸಿದೆ. ಇದು ಜಾ ಮಾತಾ ಎಂಬ ಜಂಟಿ ಕಡಲ ವ್ಯಾಯಾಮದಲ್ಲಿ ಭಾಗವಹಿಸುವುದಕ್ಕಾಗಿ ಬಂದಿದೆ. ಜಪಾನೀಸ್ ಭಾಷೆಯಲ್ಲಿ ನಂತರ ನೋಡೋಣ ಎಂದು ಅರ್ಥೈಸುವ ಜಾ ಮಾತಾ ಜಪಾನ್, ಓಕೆ, ಜಾ ಮಾತಾ ಎನ್ನುವುದು ಜಪಾನ್ ಕರಾವಳಿ ಕಾವಲು ಪಡೆ ಮತ್ತು ಭಾರತೀಯ ಕರಾವಳಿ ಕಾವಲು ಪಡೆಯ ನಡುವಿನ ಒಂದು ದ್ವಿಪಕ್ಷೀಯ ಸಹಕಾರದ ಸಂಕೇತವಾಗಿದೆ. ಈ ಜಂಟಿ ವ್ಯಾಯಾಮದ ಪ್ರಮುಖ ಉದ್ದೇಶ ಏನಂದ್ರೆ ಎರಡೂ ಪಡೆಗಳ ಕಾರ್ಯಾಚರಣೆಯ ಸಾಮರ್ಥ್ಯಗಳನ್ನು ಹೆಚ್ಚಳ ಮಾಡುವುದು. ಇದು ಯುದ್ಧ ಕೌಶಲ್ಯಗಳನ್ನು ಪರಿಷ್ಕರಿಸುವುದು, ಪರಸ್ಪರ ಕಾರ್ಯಾಚರಣಾ ಸಾಮರ್ಥ್ಯಗಳನ್ನು ಬಲಪಡಿಸುತ್ತೆ ಹಾಗೂ ಸಮುದ್ರದಲ್ಲಿರುವಂತಹ ಭದ್ರತಾ ಸವಾಲುಗಳನ್ನು ಎದುರಿಸಲು ಉತ್ತಮ ಸಮನ್ವಯ ಸಾಧಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಕರ್ನಾಟಕದ ಪ್ರಸ್ತಾಪಿತ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರ ತಿದ್ದುಪಡಿ ಪ್ರಕಾರ ಬಾಲ್ಯ ವಿವಾಹಕ್ಕೆ ಸಂಬಂಧಿಸಿದಂತೆ ನಿಶ್ಚಿತಾರ್ಥ ಮಾಡಿದರೆ ಗರಿಷ್ಠ ಶಿಕ್ಷೆ ಏನು? ಉತ್ತರ ಆಪ್ಷನ್ 2, 2 ವರ್ಷ ಜೈಲು ಮತ್ತು 1 ಲಕ್ಷ ರೂಪಾಯಿ ದಂಡ. ಬಾಲ್ಯ ವಿವಾಹಗಳನ್ನು ಮಾಡಲು ಯತ್ನಿಸುವ, ಸಿದ್ಧತೆ ನಡೆಸುವ ಅಥವಾ ಚಿಕ್ಕ ವಯಸ್ಸಿನ ಬಾಲಕ ಬಾಲಕಿ ನಡುವೆ ಮದುವೆ ಉದ್ದೇಶದಿಂದ ನಿಶ್ಚಿತಾರ್ಥ ಮಾಡುವ ವಿರುದ್ಧ ಕೂಡ ಕ್ರಮ ತೆಗೆದುಕೊಳ್ಳುವ ಉದ್ದೇಶದಿಂದ ಬಾಲ್ಯ ವಿವಾಹ ನಿಷೇಧ ಕರ್ನಾಟಕ ತಿದ್ದುಪಡಿ ಮಸೂದೆ 2025 ಮುಂಬರುವ ವಿಧಾನಮಂಡಲ ಅಧಿವೇಶನದಲ್ಲಿ ಮಂಡಿಸಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಬಾಲ್ಯ ವಿವಾಹಗಳನ್ನು ಮಾಡಲು ಯತ್ನಿಸಿದರೆ, ಸಿದ್ಧತೆ ನಡೆಸಿದರೆ ಅಥವಾ ಚಿಕ್ಕ ವಯಸ್ಸಿನ ಹುಡುಗ ಹುಡುಗಿಯರಿಗೆ ನಿಶ್ಚಿತಾರ್ಥ ಮಾಡಿದರೆ 2 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಠಿಣ ಜೈಲು ಶಿಕ್ಷೆ ಅಥವಾ 1 ಲಕ್ಷದವರೆಗೆ ವಿಸ್ತರಿಸಬಹುದಾಗಿರುವಂತಹ ದಂಡ ಅಥವಾ ಎರಡನ್ನೂ ವಿಧಿಸುವ ಪ್ರಸ್ತಾವ ಈ ಒಂದು ತಿದ್ದುಪಡಿ ಮಸೂದೆಯಲ್ಲಿದೆ. ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧವಾಗಿದೆ. ಇದಕ್ಕೆ ಕಾರಣವಾಗುವಂತಹ ಪೋಷಕರು ಮತ್ತು ಸಂಸ್ಥೆಯವರಿಗೆ 2 ವರ್ಷ ಸೆರೆಮನೆ, 1 ಲಕ್ಷ ರೂಪಾಯಿ ದಂಡ ವಿಧಿಸುವ ಅವಕಾಶ ಈಗಾಗಲೇ ಜಾರಿಯಲ್ಲಿರುವಂತಹ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರಲ್ಲಿದೆ. ಈ ಕಾಯ್ದೆಯ ಪ್ರಕಾರ ವಿವಾಹ ಆಗಲು ಹುಡುಗನಿಗೆ ಕನಿಷ್ಠ 21 ವಯಸ್ಸಾಗಿರಬೇಕು, ಹುಡುಗಿಗೆ ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು. ಬಾಲ್ಯ ವಿವಾಹ ಪ್ರಕರಣ ವರದಿಯಾದ ಬಳಿಕ ಈ ಕಾಯ್ದೆಯಡಿ ಕ್ರಮ ತೆಗೆದುಕೊಳ್ಳಲು ಅವಕಾಶ ಇದೆ. 2026ರ 18ನೇ ಬ್ರಿಕ್ಸ್ ಶೃಂಗಸಭೆಯ ಆತಿಥೇಯ ರಾಷ್ಟ್ರ ಯಾವುದು? ಉತ್ತರ ಆಪ್ಷನ್ 3 ಭಾರತ. ಭಾರತವು 2026ರಲ್ಲಿ ಬ್ರಿಕ್ಸ್ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಲಿದೆ ಅಂತ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. 18ನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಬ್ರಿಕ್ಸ್ ರಾಷ್ಟ್ರಗಳು ಭಾರತದ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿವೆ. ಇದಲ್ಲದೆ 2028ರಲ್ಲಿ ಹವಾಮಾನ ಬದಲಾವಣೆಯ ಕುರಿತ ವಿಶ್ವಸಂಸ್ಥೆಯ ಚೌಕಟ್ಟಿನ ಸಮಾವೇಶ UNFCCC ಇದರ 33ನೇ ಪಕ್ಷಗಳ ಸಮ್ಮೇಳನ ಅಥವಾ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ 33ರಲ್ಲಿ ಆಯೋಜನೆ ಮಾಡುವಂತಹ ಭಾರತದ ಪ್ರಯತ್ನಗಳಿಗೆ ಬ್ರಿಕ್ಸ್ ರಾಷ್ಟ್ರಗಳು ಬೆಂಬಲ ನೀಡಿವೆ. ಗಮನಾರ್ಹವಾಗಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಖಾಯಂ ಸದಸ್ಯತ್ವ ನೀಡುವ ಪ್ರಯತ್ನಗಳಿಗೆ ಚೀನಾ ಮತ್ತು ರಷ್ಯಾ ತಮ್ಮ ಬೆಂಬಲವನ್ನು ಪುನರುಚ್ಚರಿಸಿವೆ. ಬ್ರಿಕ್ಸ್ ರಾಷ್ಟ್ರಗಳು ನಾವೀನ್ಯತೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಭಾರತದ ಸ್ಟಾರ್ಟ್ಅಪ್ ಜ್ಞಾನ ಕೇಂದ್ರ ಉಪಕ್ರಮವನ್ನು ಶ್ಲಾಘಿಸಿವೆ. ಪಡಿತರ ವಿತರಣೆಗಾಗಿ ಆಧಾರ್ ಆಧಾರಿತ ಮುಖ ದೃಢೀಕರಣವನ್ನು ಪರಿಚಯಿಸಿರುವಂತಹ ದೇಶದ ಮೊದಲ ರಾಜ್ಯ ಯಾವುದು?
ಉತ್ತರ ಆಪ್ಷನ್ 2 ಹಿಮಾಚಲ ಪ್ರದೇಶ. ಸಾರ್ವಜನಿಕ ವಿತರಣಾ ವ್ಯವಸ್ಥೆ PDS ಅಡಿಯಲ್ಲಿ ಪಡಿತರ ವಿತರಣೆಗಾಗಿ ಆಧಾರ್ ಆಧಾರಿತ ಮುಖ ದೃಢೀಕರಣ ಅಥವಾ ಫೇಸ್ ಅಥೆಂಟಿಕೇಶನ್ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಭಾರತದ ಮೊದಲ ರಾಜ್ಯ ಹಿಮಾಚಲ ಪ್ರದೇಶವಾಗಿದೆ. ಈ ಹಿಂದೆ ಪಡಿತರ ವಿತರಣೆಗೆ ಒನ್ ಟೈಮ್ ಪಾಸ್ವರ್ಡ್ ಅಥವಾ OTP ಅಥವಾ ಬಯೋಮೆಟ್ರಿಕ್ ವಿಧಾನಗಳನ್ನು ಬಳಸಲಾಗ್ತಾ ಇತ್ತು. ಆದರೆ ಈ ಸಾಂಪ್ರದಾಯಿಕ ವಿಧಾನಗಳು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ವ್ಯವಸ್ಥೆಯಲ್ಲಿ SMS ವೈಫಲ್ಯಗಳು ಮತ್ತು ಬೆರಳಚ್ಚು ಹೊಂದಾಣಿಕೆಯಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದವು. ಈ ಹೊಸ ಫೇಸ್ ಆಥ್ ವ್ಯವಸ್ಥೆಯು ನ್ಯಾಯಬೆಲೆ ಅಂಗಡಿ ಮಾಲೀಕರ ಸ್ಮಾರ್ಟ್ಫೋನ್ನಲ್ಲಿರುವಂತಹ ಅಪ್ಲಿಕೇಶನ್ ಮೂಲಕ ಮೊಬೈಲ್ ಕ್ಯಾಮೆರಾವನ್ನು ಬಳಸಿಕೊಂಡು ಮುಖ ಪರಿಶೀಲನೆ ಮಾಡುತ್ತದೆ. ಹಿಮಾಚಲ ಪ್ರದೇಶದ ಡಿಜಿಟಲ್ ತಂತ್ರಜ್ಞಾನಗಳು ಮತ್ತು ಆಡಳಿತ ಇಲಾಖೆ ಇದನ್ನು ಪರಿಚಯಿಸಿದೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿರುವಂತಹ ಪೆತಿಯಾ ಡಿಬ್ರುಗಾರ್ಹೆನ್ಸಿಸ್ ಅಂದರೆ ಏನು? ಉತ್ತರ ಆಪ್ಷನ್ 1 ಮೀನು. ಅಸ್ಸಾಂನ ದಿಬ್ರುಗಢದಲ್ಲಿರುವಂತಹ ಬ್ರಹ್ಮಪುತ್ರ ನದಿಯಲ್ಲಿ ವಿಜ್ಞಾನಿಗಳು ಪೆತಿಯಾ ದಿಬ್ರುಗಾರ್ಹೆನ್ಸಿಸ್ ಎಂಬ ಹೊಸ ಮೀನು ಪ್ರಭೇದವನ್ನು ಪತ್ತೆ ಹಚ್ಚಿದ್ದಾರೆ. ಈ ಪ್ರಭೇದವು ಸೈಪ್ರಿನಿಡೆ ಕುಟುಂಬಕ್ಕೆ ಸೇರಿದ್ದು, ಇದನ್ನು ಸಾಮಾನ್ಯವಾಗಿ ಬಾರ್ಬ್ ಎಂದು ಕರೆಯಲಾಗುತ್ತದೆ. ಇದು ಮಣ್ಣು, ಮರಳು ಮತ್ತು ಕಲ್ಲಿನ ತಳವಿರುವಂತಹ ಮಧ್ಯಮ ವೇಗದ ನದಿ ಪ್ರದೇಶಗಳಲ್ಲಿ ವಾಸ ಮಾಡುತ್ತೆ ಮತ್ತು ಆ ಪ್ರದೇಶದ ಇತರ ಸಣ್ಣ ಸ್ಥಳೀಯ ಮೀನು ಪ್ರಭೇದಗಳೊಂದಿಗೆ ಸಹಬಾಳ್ವೆಯನ್ನು ನಡೆಸುತ್ತದೆ. ಈ ಮೀನಿನ ಒಂದು ವಿಶಿಷ್ಟ ಲಕ್ಷಣ ಏನಂದರೆ ಅದರ ಅಪೂರ್ಣ ಪಾರ್ಶ್ವ ರೇಖೆ. ಇದರ ಬಾಲದ ಭಾಗದಲ್ಲಿ ಅಥವಾ ಕಾಡಲ್ ಪೆಡಂಕಲ್ಬಲ್ಲಿ ಡಾರ್ಸಲ್ ಮತ್ತು ವೆಂಟ್ರಲ್ ಎರಡೂ ಬದಿಗಳಲ್ಲಿ ಪ್ರಮುಖವಾದ ಕಪ್ಪು ಚುಕ್ಕಿಯನ್ನು ಕಾಣಬಹುದಾಗಿದೆ. ಅದಲ್ಲದೆ ಇದು ಯಾವುದೇ ಹ್ಯೂಮರಲ್ ಗುರುತುಗಳು ಮತ್ತು ಬಾರ್ಬೆಲ್ಗಳನ್ನು ಹೊಂದಿಲ್ಲದಿರುವುದು ಇದನ್ನು ಇತರ ಜಾತಿಗಳನ್ನು ಪ್ರತ್ಯೇಕಿಸುತ್ತದೆ. ಓಕೆ, ಚಿತ್ರದಲ್ಲಿ ಗಮನಿಸಬಹುದು, ಕಪ್ಪು ಚುಕ್ಕಿಯನ್ನು ಇಲ್ಲಿ ನೀವು ಗಮನಿಸಬಹುದಾಗಿದೆ. ಮುಂದಿನ ಪ್ರಶ್ನೆ ನೋಡಿ, ಮಾದರಿ ಗ್ರಾಮೀಣ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಲು ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ವೃಂದಾವನ ಗ್ರಾಮ ಯೋಜನೆಯನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 3 ಮಧ್ಯಪ್ರದೇಶ. ಮಧ್ಯಪ್ರದೇಶ ಮುಖ್ಯಮಂತ್ರಿ ಡಾಕ್ಟರ್ ಮೋಹನ್ ಯಾದವ್ ನೇತೃತ್ವದ ಸಚಿವ ಸಂಪುಟ ಮುಖ್ಯಮಂತ್ರಿ ವೃಂದಾವನ ಗ್ರಾಮ ಯೋಜನೆಗೆ ಅನುಮೋದನೆ ನೀಡಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದರೆ ಮಾದರಿ ಗ್ರಾಮೀಣ ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವುದು. ಕನಿಷ್ಠ 2000 ಜನರು ಮತ್ತು 500 ಗೋವುಗಳನ್ನು ಹೊಂದಿರುವ ಗ್ರಾಮಗಳನ್ನು ವೃಂದಾವನ ಗ್ರಾಮಗಳಾಗಿ ಪರಿವರ್ತಿಸಲಾಗುವುದು. ಈ ಯೋಜನೆ ಅಡಿ ಹಸು ಸಾಕಣೆ, ಸಾವಯವ ಕೃಷಿ, ಸೌರಶಕ್ತಿ ಬಳಕೆ, ಜಲ ಸಂರಕ್ಷಣೆ ಮತ್ತು ಗ್ರಾಮೀಣ ಉದ್ಯಮಶೀಲತೆಯನ್ನು ಉತ್ತೇಜಿಸಲಾಗುವುದು. ಇದರೊಂದಿಗೆ 3 ವರ್ಷಗಳ ಅವಧಿಗೆ ವಾರ್ಷಿಕ 21 ಕೋಟಿ ರೂಪಾಯಿ ಆರ್ಥಿಕ ಬೆಂಬಲದೊಂದಿಗೆ ಭೋಪಾಲ್ನಲ್ಲಿ ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಅನ್ನು ಸಹ ಸ್ಥಾಪಿಸಲು ಅನುಮೋದನೆ ನೀಡಲಾಗಿದೆ. 2025ರ ಏಷ್ಯನ್ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ನಲ್ಲಿ ಹರ್ವಿಂದರ್ ಸಿಂಗ್ ವೈಯಕ್ತಿಕ ವಿಭಾಗದಲ್ಲಿ ಯಾವ ಪದಕವನ್ನು ಗೆದ್ದಿದ್ದಾರೆ?
ಉತ್ತರ ಆಪ್ಷನ್ 1, ಚಿನ್ನವನ್ನು ಗೆದ್ದಿದ್ದಾರೆ. ಏಷ್ಯನ್ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ ಬೀಜಿಂಗ್ನಲ್ಲಿ ನಡೆದಿದೆ. ಪ್ಯಾರಾಲಿಂಪಿಕ್ ಚಿನ್ನದ ಪದಕ ವಿಜೇತ ಹರ್ವಿಂದರ್ ಸಿಂಗ್ ರಿಕರ್ವ್ ಪುರುಷರ ಓಪನ್ನಲ್ಲಿ ವೈಯಕ್ತಿಕ ಚಿನ್ನವನ್ನು ಗೆದ್ದಿದ್ದಾರೆ. ಫೈನಲ್ನಲ್ಲಿ ಅವರು ಥೈಲ್ಯಾಂಡ್ನ ಹೆನ್ರೆ ಯುಚೈ ನೆತ್ಸಿರಿ ಅವರನ್ನ 7-1 ಅಂಕಗಳಿಂದ ಸೋಲಿಸಿದ್ದಾರೆ. 6 ವರ್ಷಗಳ ಈ ಕಾಯುವಿಕೆಯ ನಂತರ ಏಷ್ಯನ್ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ನಲ್ಲಿ ಹರ್ವಿಂದರ್ ಅವರ ಮೊದಲ ವೈಯಕ್ತಿಕ ಚಿನ್ನ ಇದಾಗಿದೆ. ಅವರು ಈ ಸ್ಪರ್ಧೆಯಲ್ಲಿ ಒಟ್ಟು 3 ಪದಕಗಳನ್ನು ಗೆದ್ದಿದ್ದಾರೆ. ಅವುಗಳೆಂದರೆ ವೈಯಕ್ತಿಕ ವಿಭಾಗದಲ್ಲಿ ಚಿನ್ನ, ಭಾವನಾ ಅವರೊಂದಿಗೆ ಮಿಶ್ರ ರಿಕರ್ವ್ ವಿಭಾಗದಲ್ಲಿ ಚಿನ್ನ ಮತ್ತು ವಿವೇಕ್ ಚಿಕ್ಕಾರ ಅವರೊಂದಿಗೆ ಪುರುಷರ ರಿಕರ್ವ್ ತಂಡ ವಿಭಾಗದಲ್ಲಿ ಬೆಳ್ಳಿ ಪದಕವನ್ನು ಹರ್ವಿಂದರ್ ಸಿಂಗ್ ಪಡೆದುಕೊಂಡಿದ್ದಾರೆ. 2 ಬಾರಿ ಪ್ಯಾರಾಲಿಂಪಿಕ್ ಪದಕ ವಿಜೇತರಾಗಿರುವಂತಹ ಹರ್ವಿಂದರ್ ಪ್ಯಾರಾ ಆರ್ಚರಿಯಲ್ಲಿ ಸ್ಥಿರವಾದ ಶ್ರೇಷ್ಠತೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಡತನ ಮುಕ್ತ ಗ್ರಾಮ ಯೋಜನೆಯನ್ನ ಯಾವ ಸರ್ಕಾರ ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ 1, ರಾಜಸ್ಥಾನ ಸರ್ಕಾರ. ರಾಜಸ್ಥಾನ ಸರ್ಕಾರವು ಗ್ರಾಮೀಣ ಪ್ರದೇಶಗಳಲ್ಲಿರುವಂತಹ BPL ಅಥವಾ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುವ ಉದ್ದೇಶದಿಂದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಡತನ ಮುಕ್ತ ಗ್ರಾಮ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಮೊದಲ ಹಂತದಲ್ಲಿ 5,000 ಗ್ರಾಮಗಳನ್ನು ಆಯ್ಕೆ ಮಾಡಲಾಗಿದ್ದು, ಒಟ್ಟು 2,300 ಕೋಟಿ ಆರ್ಥಿಕ ಬೆಂಬಲವನ್ನು ನೀಡಲಾಗಿದೆ. ಈ ಯೋಜನೆಯ ಮುಖ್ಯ ಗುರಿ ಆರ್ಥಿಕ ಸಬಲೀಕರಣವನ್ನು ಹೆಚ್ಚಿಸಿ ಗ್ರಾಮೀಣ ಸಾಮಾಜಿಕ ಮತ್ತು ಆರ್ಥಿಕ ಚಿತ್ರಣವನ್ನು ಉತ್ತಮಗೊಳಿಸುವುದಾಗಿದೆ. ಬಡತನ ರೇಖೆಯಿಂದ ಸ್ವತಃ ಹೊರಬಂದ ಕುಟುಂಬಗಳಿಗೆ 2,21,000 ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡಲಾಗುತ್ತೆ. ಇದರ ಜೊತೆಗೆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅಂತ್ಯೋದಯ ಸಂಬಲ್ 15 ಯೋಜನೆ ಅಡಿ 22,400 ರೂಪಾಯಿ ಪರಿಶೀಲಿಸಿದ ಬ್ಯಾಂಕ್ ಖಾತೆ, ಓಕೆ, ಟೋಟಲಿ 22,400 ಪರಿಶೀಲಿಸಿದ ಬ್ಯಾಂಕ್ ಖಾತೆಗಳಿಗೆ ನೇರ ಲಾಭ ವರ್ಗಾವಣೆ DBT ಮೂಲಕ ಆರ್ಥಿಕ ನೆರವು ನೀಡಲು ಗುರಿ ಹೊಂದಲಾಗಿದೆ. ಈ ಯೋಜನೆಯು ರಾಜಸ್ಥಾನದ ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನ ನಿರ್ಮೂಲನೆಗೆ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2025ರ ಜನವರಿಯಿಂದ ಜೂನ್ವರೆಗಿನ, ಓಕೆ, ಈಗ ಜುಲೈ ಮಾಸಪತ್ರಿಕೆ ಕೂಡ ಬಂದಿದೆ. ಜನವರಿಯಿಂದ ಜುಲೈವರೆಗಿನ ಮಾಸಪತ್ರಿಕೆಗಳು ಪೋಸ್ಟ್ ಮೂಲಕ ಬೇಕು ಅಂದರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮಾಡಿ ಮೆಸೇಜ್ ಮಾಡಿ. ಆಲ್ರೆಡಿ ಫೆಬ್ರವರಿ ಮ್ಯಾಗಝಿನ್ ಖಾಲಿಯಾಗಿದೆ. ಫೆಬ್ರವರಿ ಮ್ಯಾಗಝಿನ್ ನಿಮಗೆ 2025ರದ್ದು ಸಿಗೋದಿಲ್ಲ. ಓನ್ಲಿ ನಿಮಗೆ January, March, April, May, June, July ಈ ಮಾಸಪತ್ರಿಕೆಗಳು ಸಿಗುತ್ತೆ. ಇದರಲ್ಲೂ ಕೂಡ ಕೆಲವು ಮಾಸಪತ್ರಿಕೆಗಳು ಖಾಲಿ ಆಗ್ತಾ ಇದೆ. ಬೇಗ ಬೇಗ ಈ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಮಾಸಪತ್ರಿಕೆಗಳನ್ನು ಆರ್ಡರ್ ಮಾಡ್ಕೊಳ್ಳಿ. ಧನ್ಯವಾದ.